ಈಗೀಗ ರಾಜಕೀಯ ಲೆಕ್ಕಾಚಾರಗಳನ್ನ ಕೆಲವೊಂದು ವಾಸ್ತವಿಕ ಕಾರಣಗಳನ್ನು ಇಟ್ಕೊಂಡು ಚರ್ಚೆ ಮಾಡಲಾಗ್ತಾ ಇದೆ. ಮೋದಿಯನ್ನು ಸಹ ಇದೇ ಕಾರಣಗಳಿಂದ ಕೆಳಗಿಳಿಸುವ ಯೋಚನೆಗಳು ನಡೀತಾ ಇದೆ. ಈಗಾಗಲೇ ಮೋದಿಯ ಇಮೇಜ್ ಕುಸಿದಿದೆ. ಇದೇ ಕಾರಣಕ್ಕೆ ಸಂಘ ಪರಿವಾರಕ್ಕೂ ಸಹ ಮೋದಿಯ ಅಗತ್ಯವಿಲ್ಲದಂತೆ ಆಗಿದೆ. ಕಳೆದ ಕೆಲವು ವಾರಗಳಿಂದ ಮೋದಿಯ ವಯಸ್ಸಿನ ಕಾರಣಕ್ಕಾಗಿ ಅವರನ್ನ ಅವರ ಸ್ಥಾನದಿಂದ ಇಳಿಸಲಾಗ್ತಾ ಇದೆ ಅಂತ ಕೆಲವೊಂದಿಷ್ಟು ರಾಜಕೀಯ ವಲಯಗಳಲ್ಲಿ, ಸಾಮಾಜಿಕ ಮಾಧ್ಯಮಗಳಲ್ಲಿ ಬಹಳಷ್ಟು ಚರ್ಚೆಗಳು ನಡೀತಾ ಇದೆ. ಅದೇನಪ್ಪಾ ಅಂದ್ರೆ, ಮೋದಿಗೆ ಎಪ್ಪತ್ತೈದು ವರ್ಷ ತುಂಬ್ತಾ ಇರೋದ್ರಿಂದ ಅವರನ್ನ ಆರ್ ಎಸ್ ಎಸ್ ಮತ್ತೆ ಬಿಜೆಪಿ ಅಧಿಕಾರದಿಂದ ಕೆಳಗಿಳಿಸ್ತಾ ಇದೆ ಅನ್ನೋದು. ಆದ್ರೆ ಆರ್ ಎಸ್ ಎಸ್ ಮತ್ತೆ ಬಿಜೆಪಿಯನ್ನ ಸರಿಯಾಗಿ ಅರ್ಥ ಮಾಡಿಕೊಂಡವರು ಯಾರು ಸಹ ಈ ರೀತಿಯ ಚರ್ಚೆಗಳನ್ನ ಒಪ್ಪೋದಿಲ್ಲ. ಹಾಗಾದ್ರೆ ಅಸಲಿ ಸತ್ಯ ಏನು? ಮೋದಿಯನ್ನ ಕೆಳಗಿಳಿಸುವ ತಂತ್ರಗಳು ಯಾಕೆ? ಬನ್ನಿ ಎಲ್ಲದರ ಬಗ್ಗೆ ಒಂದಷ್ಟು ವಿವರವಾಗಿ ಮಾತನಾಡೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ Peepal ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೆ ನಮ್ಮ ಫೇಸ್ಬುಕ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಈ ಹಿಂದೆ ಎಲ್ ಕೆ ಅಡ್ವಾಣಿ ಮತ್ತೆ ಮುರಳಿ ಮನೋಹರ್ ಜೋಶಿ ಅವರನ್ನ ಇದೇ ಕಾರಣಕ್ಕೆ, ಅಂದ್ರೆ ವಯಸ್ಸಿನ ಕಾರಣಕ್ಕೆ ರಾಜಕೀಯದಿಂದ ಹೊರಗಿಡಲಾಗಿತ್ತು. ಇದು ಮೇಲ್ನೋಟಕ್ಕೆ ಜಗತ್ತಿಗೆ ತಿಳಿಸಿದ ಸತ್ಯ. ಆದ್ರೆ ಅವರಿಬ್ರು modi ಮತ್ತೆ ಶಾ ಅವರ ರಾಜಕಾರಣದ ಶೈಲಿಗೆ ಹೊಂದೋದಿಲ್ಲ ಎನ್ನುವಂತಹ ಕಾರಣಕ್ಕೆ ಸಂಘ ಹೊರಗಿಟ್ಟಿತ್ತು ಅನ್ನೋದು ರಾಜಕೀಯದ ಕುರಿತು ತಿಳುವಳಿಕೆ ಇರುವಂತಹ ಎಲ್ಲರಿಗೂ ಗೊತ್ತಿರುವ ವಿಷಯನೇ. ಒಂದ್ ವೇಳೆ ಆರ್ ಎಸ್ ಎಸ್ ಮತ್ತೆ ಬಿಜೆಪಿ ಮೋದಿಯನ್ನ ಬದಲಾಯಿಸೋದಕ್ಕೆ ತೀರ್ಮಾನಿಸಿದ್ದೇ ಆದ್ರೆ ಅದಕ್ಕೆ ಕಾರಣ ಮೋದಿಯ ಅಸಮರ್ಥತೆಯೇ ಹೊರತು ಅವರ ವಯಸ್ಸಂತೂ ಖಂಡಿತ ಅಲ್ಲ. ಮುಂದಿನ ದಿನಗಳಲ್ಲಿ ಮೋದಿಯ ಹೆಸರಲ್ಲಿ ವೋಟ್ ಕೇಳೋದು, ಅಲ್ಲದೆ ಡ್ಯಾಮೇಜ್ ಆಗಿರುವಂತಹ ಮೋದಿಯ ಇಮೇಜ್ನ ರಿಪೇರಿ ಮಾಡೋದು ಕೂಡ ತುಂಬಾ ಕಷ್ಟ. ಆ ಮಟ್ಟಿಗೆ ಮೋದಿಯ ಕಳಪೆ ಪ್ರದರ್ಶನ ಒಟ್ಟಾರೆ ಸರ್ಕಾರದ ಇಮೇಜ್ ಅನ್ನ ಹಾಳು ಮಾಡಿದೆ. ಪ್ರಸ್ತುತ ಸಂಘ ಪರಿವಾರಕ್ಕೆ ಅಧಿಕಾರವನ್ನ ಭದ್ರ ಮಾಡಿಕೊಳ್ಳೋದ್ರಲ್ಲಿ ಆಸಕ್ತಿ ಇದೆಯೇ ಹೊರತು ಮೋದಿಯನ್ನ ಪ್ರಧಾನಿಯಾಗಿ ಮುಂದುವರಿಸೋದ್ರಲ್ಲಿ ಅಲ್ಲ. modi ತಮ್ಮ ವರ್ಚಸ್ಸನ್ನಷ್ಟೇ ಅಲ್ಲ, ಸರ್ಕಾರದ ಮೇಲಿನ ತಮ್ಮ ನಿಯಂತ್ರಣವನ್ನು ಸಹ ಕಳೆದುಕೊಂಡಿದ್ದಾರೆ ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯೂ ಸಹ ಮೋದಿಯ ವರ್ಚಸ್ಸು ಎಷ್ಟರ ಮಟ್ಟಿಗೆ ಕುಸಿದಿದೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದೆ. ಇದೀಗ ಅವರಿಗೆ ಪಕ್ಷದ ಅಧ್ಯಕ್ಷನನ್ನಾಗಿ ತನ್ನ ಆಯ್ಕೆಯ ವ್ಯಕ್ತಿಯನ್ನು ಆರಿಸೋದಕ್ಕೂ ಸಹ ಸಾಧ್ಯ ಆಗ್ತಾ ಇಲ್ಲ. ಸರ್ಕಾರ ಮತ್ತೆ ಪಕ್ಷದ ಮೇಲೆ ಅವರಿಗಿದ್ದಂತಹ ಮೊದಲಿನ ನಿಯಂತ್ರಣ ಕೈ ತಪ್ಪಿರೋದಕ್ಕೆ ಇದು ಒಂದ್ ರೀತಿ ಸಾಕ್ಷಿಯಾಗಿದೆ. ಸಂಘ ಪರಿವಾರ ಮತ್ತೆ modi ಪರಿವಾರದ ನಡುವಿನ ಭಿನ್ನಾಭಿಪ್ರಾಯ ಈಗ ಎದ್ದು ಕಾಣುತ್ತಿರುವಂತಹ ಅಂಶ. ಪಕ್ಷದ ಮೇಲೆ ಪರೋಕ್ಷ ಹಿಡಿತ ಸಾಧಿಸೋದಕ್ಕೆ ಬಯಸ್ತಾ ಇರುವಂತಹ ಅಮಿತ್ ಅವರಿಗೆ ತನ್ನ ಕೈಗೊಂಬೆಯಾಗಿರುವಂತಹ ಅಧ್ಯಕ್ಷನನ್ನ ಕೂರಿಸೋದಕ್ಕೆ ಈ ಸಂಘ ಪರಿವಾರ ಈಗ ಬಿಡ್ತಾ ಇಲ್ಲ. ಎರಡ್ ಸಾವಿರದ ಹದ್ನಾಲ್ಕರಲ್ಲಿ ಮೋದಿಯೇ ಜಾರಿಗೆ ತಂದಂತಹ ಎಪ್ಪತ್ತೈದು ವರ್ಷಗಳ ಕಾನ್ಸೆಪ್ಟಿನ ಕುರಿತು ಆರ್ ಎಸ್ ಎಸ್ ಒಳಗೂ ಚರ್ಚೆ ನಡೀತಾ ಇರೋದಂತೂ ನಿಜ. ಆದ್ರೆ ಅದು ಮೋದಿಜಿಯವರ ಮೇಲೆ ಪದವಿ ಬಿಟ್ಟು ಕೆಳಗಿಳಿಯುವಂತೆ ಒತ್ತಡ ಹೇರೋದಕ್ಕೆ ಮಾತ್ರ. ಇದೇನಪ್ಪಾ ಹೀಗೆ ಹೇಳ್ತಿದ್ದೀರಾ ಅನ್ಕೊಂಡ್ರಾ? ಹೌದು, ಮೋದಿಯವರ ರಾಜೀನಾಮೆ ಕುರಿತು ಚರ್ಚೆ ಮುನ್ನೆಲೆಗೆ ಬರೋದಕ್ಕೆ ಮುಖ್ಯ ಕಾರಣ ಅಂದ್ರೆ ಅವರ ಕುಸಿದ ವರ್ಚಸ್ಸು ಮತ್ತೆ ದುರ್ಬಲ ಆಡಳಿತ. ಒಂದು ರಾಜಕೀಯ ಇಮೇಜ್ ಅನ್ನ ಎಷ್ಟೇ ಸುಂದರವಾಗಿ ಕಟ್ಟಿದ್ರೂ ಸಹ ಅದು ಒಂದು ದಿನ ಕುಸಿದು ಬೀಳೋದನ್ನ ಯಾರಿಂದಲೂ ತಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ.
ಹಾಗೆ ನೋಡಿದ್ರೆ modi ವರ್ಚಸ್ಸು ಒಬ್ಬರು ಊಹಿಸಬಹುದಾದಂತಹ ಸಮಯಕ್ಕಿಂತಲೂ ಹೆಚ್ಚು ಕಾಲ ಬಾಳಿಕೆ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಅದು ಸಹ ಬಿಜೆಪಿಗೆ ಮೂರು ಮೂರು ಬಾರಿ ಅಧಿಕಾರವನ್ನ ತಂದುಕೊಟ್ಟಿದೆ. ಹನ್ನೊಂದು ವರ್ಷ ಇಡೀ ಭಾರತದ ರಾಜಕಾರಣವನ್ನ ತನ್ನ ಹತೋಟಿಯಲ್ಲಿ ಇಟ್ಕೊಳ್ಳೋದು ಅಂತಂದ್ರೆ ತಮಾಷೆಯ ವಿಷಯ ಅಲ್ಲ. ಆದ್ರೆ ಕೊಟ್ಟ ಭರವಸೆಗಳು ಈಡೇರಿಸೋದು ಮತ್ತೆ ಅವರ ಈಗಿನ ಆಲೋಚನೆಗಳು ಇಂದಿನ ಕಾಲಕ್ಕೆ ಸಲ್ಲದಿರೋದು ಅವರ ಜನಪ್ರಿಯತೆಯ ಕುಸಿತಕ್ಕೆ ಬಹುಮುಖ್ಯ ಕಾರಣ ಆಗಿದೆ. ಈಗ ಹನ್ನೊಂದು ವರ್ಷಗಳು ಕಳೆದ ನಂತರ ಜನರಲ್ಲಿ ಭಕ್ತಿಯ ಪೊರೆ ಕಳಚಿದೆ. ಈಗೀಗ ಅವರಿಗೆ modiಯ ನಿಜರೂಪ ಗೊತ್ತಾಗ್ತಾ ಇದೆ. ಅವರು ಮಾಡಿದ ಎಲ್ಲಾ ವೈಫಲ್ಯಗಳು ತುಂಬಾ ಸ್ಪಷ್ಟವಾಗಿ ಕಣ್ಣಿಗೆ ಕಾಣ್ತಾ ಇದೆ. ಅದೇ ವಾಕ್ಚಾತುರ್ಯ, ಅದೇ ಭಾಷೆ ಮತ್ತೆ ಅದೇ ಹಳಸಲು ತಂತ್ರಗಳು ಈಗ ತಮ್ಮ ಹೊಳಪನ್ನ ಕಳೆದುಕೊಂಡಿದೆ. ಉದ್ಯೋಗ ಸೃಷ್ಟಿ, ಬೆಲೆ ನಿಯಂತ್ರಣ, ಕಪ್ಪು ಹಣ ವಾಪಸ್ ತರೋದು ಮತ್ತೆ ಮಹಿಳೆಯರಿಗೆ ಸಾಮಾಜಿಕ ಭದ್ರತೆ ಒದಗಿಸುವಂತಹ ವಿಷಯಗಳಲ್ಲಿ modi ಸರ್ಕಾರ ಸಂಪೂರ್ಣವಾಗಿ ವಿಫಲಗೊಂಡಿದೆ. modiಯವರ ಇತ್ತೀಚಿನ ಭರವಸೆಯಾದಂತಹ ವಿಕಸಿತ ಭಾರತ ಎರಡ್ ಸಾವಿರದ ನಲವತ್ತೇಳು ಅನ್ನೋದು ಸಹ ಒಂದ್ ರೀತಿ ಬೆದರಿಕೆಯಂತೆ ಕಾಣತೊಡಗಿದೆ. ಇದಿಷ್ಟೇ ಅಲ್ಲ, ಇಡಿ ಮತ್ತೆ ಸಿಬಿಐ ರೀತಿಯ ಸಂಸ್ಥೆಗಳ ದುರ್ಬಳಕೆ ಯಾವ ಮಟ್ಟಕ್ಕೆ ಹೆಚ್ಚಿದೆ ಅಂತಂದ್ರೆ ಇವೆರಡು ಸಂಸ್ಥೆಗಳು ವಿರೋಧ ಪಕ್ಷಗಳನ್ನ ವಿನಾಕಾರಣ ಬೆನ್ನಟ್ತಾ ಇವೆ ಅನ್ನೋದು ಈಗೀಗ ಚಿಕ್ಕ ಮಕ್ಕಳಿಗೂ ಸಹ ಅರ್ಥ ಆಗ್ತಾ ಇದೆ. ಇಡಿ ವಿಷಯಗಳಲ್ಲಿ ಈಗಾಗಲೇ ಸುಪ್ರೀಂ ಕೋರ್ಟ್ ಕೂಡ ಒಂದೆರಡು ಬಾರಿ ಕಿಡಿಕಾರಿದೆ. ಚುನಾವಣಾ ಆಯೋಗ ಮತ್ತೆ ಮುಖ್ಯವಾಹಿನಿ ಮಾಧ್ಯಮಗಳ ವರ್ತನೆಯೂ ಸಹ ಜನರಲ್ಲಿ ಬೇಸರವನ್ನ ಹುಟ್ಟಿಸಿದೆ. ಅವುಗಳ ಕುರಿತಾದ ಸಾರ್ವಜನಿಕ ಆಕ್ರೋಶ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಸಮರ್ಥ ಮತ್ತೆ ವಿಶ್ವಾಸಾರ್ಹ ರಾಜಕಾರಣಿಗಳ ತಂಡವೊಂದನ್ನ ಕಟ್ಟುವ ಬದಲು modi ಮತ್ತೆ ಶಾ, ಅಜಿತ್ ದೋವಲ್, ಜೈಶಂಕರ್ ಮತ್ತೆ ನಿರ್ಮಲಾ ಸೀತಾರಾಮನ್ ಅವರಂತಹ ಒಂದು ಸಣ್ಣ ಗುಂಪಿನ ಮೇಲೆ ಪೂರ್ತಿಯಾಗಿ ಅವಲಂಬಿತಗೊಂಡಿರೋದು ಆಡಳಿತ ನಿಷ್ಕ್ರಿಯತೆಗೆ ಕಾರಣ ಆಗಿದೆ. ರಾಜ್ಯಗಳಲ್ಲೂ ಸಹ ಪ್ರಬಲ ನಾಯಕರ ಬದಲು ತಮ್ಮ ಮಾತನ್ನ ಕೇಳಬಲ್ಲಂತಹ ಸಣ್ಣ ನಾಯಕರಿಗೆ ಪಕ್ಷದ ಚುಕ್ಕಾಣಿಯನ್ನ ನೀಡುವ ಮೂಲಕ ಅಲ್ಲೂ ಸಹ ಭಿನ್ನಾಭಿಪ್ರಾಯ, ಆಂತರಿಕ ಕಚ್ಚಾಟ ಹೆಚ್ಚಾಗುವಂತೆ ಮಾಡಿದ್ದಾರೆ. ಇದೆಲ್ಲದರ ನಡುವೆಯೂ ಸಹ ಒಂದು ಕಡೆ ಬಹಳ ಬುದ್ಧಿವಂತಿಕೆಯಿಂದ modiಯ ಕುಸಿಯುತ್ತಿರುವಂತಹ ವರ್ಚಸ್ಸನ್ನ ಮತ್ತೆ ಕಟ್ಟುವ ಪ್ರಯತ್ನಗಳು ನಡೀತಾ ಇವೆ. ಜಾಗತಿಕವಾಗಿ modiಗೆ ಬಹಳ ಹೊಗಳಿಕೆ ಸಿಗ್ತಾ ಇದೆ ಅನ್ನೋದು, ಅವರಿಗೆ ಸಣ್ಣ ಪುಟ್ಟ ದೇಶಗಳು ಪ್ರಶಸ್ತಿ ನೀಡ್ತಾ ಇರೋದು, ಇವೆಲ್ಲವೂ ಸಹ ಅದರ ಒಂದು ಭಾಗ ಅಷ್ಟೆ. ಆದ್ರೆ ಅಂತಹ ಪ್ರಯತ್ನವನ್ನು ಛಿದ್ರಗೊಳಿಸಿದ್ದು ಅಮೆರಿಕಾದ ನಡವಳಿಕೆ. ಅದು ಇತ್ತೀಚೆಗೆ ಸಾವಿರಾರು ಅಕ್ರಮ ವಲಸೆಗಾರರನ್ನ ಕೈಕಾಲು ಕಟ್ಟಿ ಅಪಮಾನಕರ ರೀತಿಯಲ್ಲಿ ವಿಮಾನದಲ್ಲಿ ಕಟ್ಟಿ ಹಾಕಿ ಭಾರತಕ್ಕೆ ಪ್ರಾಣಿಗಳನ್ನ ಕಳಿಸುವಂತೆ ಕಳಿಸಿದ್ದು. ಇದು ಮೋದಿಜಿಯವರ ವರ್ಚಸ್ಸಿಗೆ ಆದ ಗಾಯದ ಮೇಲೆ ಒಂದ್ ರೀತಿ ಖಾರದ ಪುಡಿ ಸುರಿದಂತಿತ್ತು. ಮತ್ತೆ ಚೈನಾ ಜೊತೆ ಸರಿಯಾದ ರೀತಿಯಲ್ಲಿ ವ್ಯವಹಾರ ಮಾಡದೆ modi ಈಗಾಗಲೇ ಆ ದೇಶದ ವಿಚಾರದಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಸೃಷ್ಟಿ ಮಾಡಿದ್ದಾರೆ. ಇಸ್ರೇಲ್ ಗಾಜಾದಲ್ಲಿ ನಡೆಸ್ತಾ ಇರುವಂತಹ ನರಮೇಧದ ವಿಷಯದಲ್ಲಿ ಸರಿಯಾಗಿ ಸ್ಪಂದನೆ ನೀಡದೆ ದೇಶದ ಪ್ರತಿಷ್ಠೆಗೆ ಕಳಂಕವನ್ನ ತಂದಿದ್ದಾರೆ. ವಿಶ್ವಸಂಸ್ಥೆಯಲ್ಲಿ ಕದನ ವಿರಾಮ ನಿರ್ಣಯದ ಮೇಲಿನ ಮತದಾನವನ್ನ ಬಹಿಷ್ಕಾರ ಮಾಡೋದಕ್ಕೆ ಕೆಲವು ದೇಶಗಳೊಂದಿಗೆ ಕೈ ಜೋಡಿಸುವ ಮೂಲಕ ಭಾರತಕ್ಕೆ ಹಿನ್ನಡೆಯಾಗಿದೆ. ಗಾಜಾದಲ್ಲಿ ನಡೆದ ನರಮೇಧದ ಬಗ್ಗೆ ಅಮೆರಿಕ ಸೇರಿದಂತೆ ವಿಶ್ವದಾದ್ಯಂತ ಪ್ರತಿಭಟನೆಗಳು ನಡೀತಾ ಇದ್ರು ಸಹ modi ಸರ್ಕಾರ ತಮ್ಮ ದೇಶದಲ್ಲಿ ಪ್ರಜಾಪ್ರಭುತ್ವ ಮಾದರಿಯ ಪ್ರತಿಭಟನೆಗೂ ಸಹ ಅವಕಾಶ ಮಾಡಿಕೊಡ್ತಾ ಇಲ್ಲ. ಪಹಲ್ಗಾಮ್ ಭಯೋತ್ಪಾದಕ ದಾಳಿಯ ಹಿಂದೆ ಪಾಕಿಸ್ತಾನ ಇದೆ ಅಂತ ಭಾರತದ ಹೇಳಿಕೆಯನ್ನ ಯಾವ ದೇಶವೂ ಸಹ ಒಪ್ಪೋದಕ್ಕೆ ರೆಡಿ ಇಲ್ಲ. ಇದು ನಮ್ಮ ರಾಜತಾಂತ್ರಿಕ ನೀತಿಯಲ್ಲಿನ ವಿನಾಶಕಾರಿ ವೈಫಲ್ಯವನ್ನ ಬಹಿರಂಗಪಡಿಸಿದೆ. ಮುಂಬೈ ದಾಳಿಯ ಸಮಯದಲ್ಲಿ ಆಗಿನ ಮನಮೋಹನ್ ಸಿಂಗ್ ಸರ್ಕಾರವು ರಾಜತಾಂತ್ರಿಕ ಪ್ರತಿದಾಳಿಯ ಮೂಲಕ ಪಾಕಿಸ್ತಾನವನ್ನ ಸಂಪೂರ್ಣವಾಗಿ ಕಟ್ಟಿಹಾಕಿತ್ತು. ಮುಂಬೈ ದಾಳಿಯ ಸಮಯದಲ್ಲಿನ ಪರಿಸ್ಥಿತಿಗೆ ಹೋಲಿಸಿದ್ರೆ ಇದು ಅತ್ಯಂತ ಆತಂಕಕಾರಿ ಬೆಳವಣಿಗೆ ಅಂತ ಹೇಳ್ಬಹುದು. ಅದರ ಜೊತೆಗೆ ಗಾಯದ ಮೇಲೆ ಬರೆ ಎಳೆದಂತೆ ಭಾರತ ಮತ್ತೆ ಪಾಕಿಸ್ತಾನದ ನಡುವಿನ ಕದನ ವಿರಾಮವನ್ನ ನಾನೇ ಮಾಡಿಸಿದ್ದು ಅಂತ ಟ್ರಂಪ್ ಪದೇ ಪದೇ ಹೇಳ್ಕೊಂಡಿದ್ದಾರೆ. ಅಟ್ಲೀಸ್ಟ್ ಟ್ರಂಪ್ ಹೇಳಿಕೆಯನ್ನ ಸಾರ್ವಜನಿಕವಾಗಿ ನಿರಾಕರಿಸುವ ಧೈರ್ಯವನ್ನು ಸಹ ನಮ್ಮ ಮೋದಿಜಿಯವರು ಮಾಡ್ಲಿಲ್ಲ. ಇದೆಲ್ಲವೂ ಸಹ ಅವರ ಐವತ್ತಾರು ಇಂಚಿನ ಇಮೇಜ್ ಅನ್ನ ಚಿಂದಿ ಚಿಂದಿ ಮಾಡಿದೆ. ಅಮೆರಿಕದಲ್ಲಿ ಅದಾನಿ ಗುಂಪು ಎದುರಿಸ್ತಾ ಇರುವಂತಹ ಕಾನೂನು ತೊಡಕುಗಳಿಂದ ಮೋದಿಜಿಯವರು ಅಮೆರಿಕದ ವಿರುದ್ಧ ಉಸಿರೆತ್ತದಂತೆ ಮಾಡಿವೆ ಅನ್ನುವಂತಹ ಊಹಾಪೋಹಗಳು ಈಗ ಎಲ್ಲೆಡೆ ಹರಿದಾಡ್ತಾ ಇವೆ. ಭಾರತದ ಪ್ರಧಾನಿ ತಮ್ಮ ವೈಯಕ್ತಿಕ ಜವಾಬ್ದಾರಿಯ ಭಾರಕ್ಕೆ ನಲುಗ್ತಾ ಇದ್ದಾರೆ ಎನ್ನುವಂತಹ ಚರ್ಚೆಗೆ ಇದು ಸಹ ಒಂದ್ ರೀತಿ ಕಾರಣ ಆಗಿದೆ. ಪರಿಸ್ಥಿತಿ ಈಗೆಲ್ಲ ಇರುವಾಗ ಆರ್ ಎಸ್ ಎಸ್ ಮತ್ತೆ ಬಿಜೆಪಿ ಮೋದಿಯ ಹೊರತಾದ ತಮ್ಮ ಭವಿಷ್ಯದ ಕುರಿತು ಯೋಚಿಸೋದ್ರಲ್ಲಿ ಯಾವ ಅಚ್ಚರಿಯೂ ಇಲ್ಲ. ಮೋದಿಯ ವರ್ಚಸ್ಸು ಈಗ ಪೂರ್ತಿಯಾಗಿ ನೆಲ ಕಚ್ಚಿದೆ. ಮೋದಿಯವರನ್ನ ಅವರ ಸ್ಥಾನದಿಂದ ಕಿತ್ತು ಒಗೆಯಲು ಆರ್ ಎಸ್ ಎಸ್ ಮತ್ತೆ ಬಿಜೆಪಿಗೆ ಅವರ ವಯಸ್ಸಲ್ಲದೆ ಇನ್ನೂ ಹಲವು ಕಾರಣಗಳಿವೆ. ಈಗ ಒಂದಿಷ್ಟು ಕಾರಣಗಳನ್ನ ನೋಡೋದಾದ್ರೆ, ನೀಡಿದ ಭರವಸೆಗಳನ್ನ ಈಡೇರಿಸದೇ ಇರೋದು, ಜಾಗತಿಕ ಮಟ್ಟದಲ್ಲಿ ಭಾರತದ ಇಮೇಜ್ ಅನ್ನ ಡ್ಯಾಮೇಜ್ ಮಾಡಿರುವಂತದ್ದು, ಭಾರತದ ಜಾತ್ಯತೀತ ಗುಣ ಪೂರ್ತಿಯಾಗಿ ನಾಶ ಆಗಿರೋದು, modi ಗಾಂಧಿ ಪ್ರತಿಪಾದಿಸಿದಂತಹ ಅಹಿಂಸೆಯ ಸೂತ್ರವನ್ನ ತಮ್ಮ ಬಲಪ್ರಯೋಗದ ರಾಜಕಾರಣದಿಂದ ನಾಶ ಮಾಡಿರೋದು, ಹೀಗೆ ಹೇಳ್ತಾ ಹೋದ್ರೆ ಪಟ್ಟಿ ಬೆಳೀತಾ ಹೋಗುತ್ತೆ. ಈಗ ಮೋದಿಯ ಮೇಲೆ ವಯಸ್ಸಿನ ಕಾರಣ ಹೇಳ್ತಿರೋದು ಕೇವಲ ಜನರನ್ನ ಗೊಂದಲಕ್ಕೆ ದೂಡೋದಕ್ಕೆ ಮಾತ್ರ. ಹಾಗೇನೆ ಮತ್ತೊಂದು ಕಾರಣ, ಮೋದಿಯ ಈ ವೈಫಲ್ಯಗಳಿಂದ ಪಕ್ಷದ ಮೇಲಾಗುವಂತಹ ಹಾನಿಯನ್ನ ತಪ್ಪಿಸೋದಕ್ಕೆ. ಅಕಸ್ಮಾತ್ ಮೋದಿಯನ್ನ ಕೆಳಗಿಳಿಸೋದಕ್ಕೆ ವಯಸ್ಸೊಂದೇ ಕಾರಣ ಆದ್ರೆ ಆರ್ ಎಸ್ ಎಸ್ ಇಂತಹ ಒಂದು ಚರ್ಚೆಯನ್ನ ಮುನ್ನೆಲೆಗೆ ತರ್ತಾನೆ ಇರ್ಲಿಲ್ಲ. ಯಾಕಂತಂದ್ರೆ ಸರಿಯಾಗಿ ಕೆಲಸ ಮಾಡೋರಿಗೆ ವಯಸ್ಸು ಅನ್ನುವಂತಹ ಪ್ರಶ್ನೆ ಬರೋದಿಲ್ಲ. ಸಂಘ ಪರಿವಾರ ಗಮನಿಸಿರೋದು modi ಇನ್ನು ಮುಂದೇನೂ ಸಹ ನಮಗೆ ಚುನಾವಣೆಗಳಲ್ಲಿ ಗೆಲುವನ್ನ ತಂದು ಕೊಡ್ತಾರ ಮತ್ತೆ ತಮ್ಮ ಅಂತಾರಾಷ್ಟ್ರೀಯ ಕಾರ್ಪೊರೇಟ್ ಬೆಂಬಲವನ್ನ ಕಾಪಾಡ್ಕೋತಾರ ಅನ್ನೋದ್ರ ಕುರಿತಾಗಿ ಮಾತ್ರ. ಇವೆರಡೂ ಮೋದಿಯಿಂದ ಸಾಧ್ಯ ಆಗುತ್ತೆ ಅಂತ ಅಂದಾಗ modi ವಯಸ್ಸೊಂದು ವಿಷಯನೇ ಆಗೋದಿಲ್ಲ. ಆರ್ ಎಸ್ ಎಸ್ ಮತ್ತೆ ಬಿಜೆಪಿ ಮೋದಿಯ ಜಾಗಕ್ಕೆ ಇನ್ನೊಬ್ಬರನ್ನ ತಂದು ಕೂರಿಸುವ ಮೊದಲು ಅದಕ್ಕೆ ಸಂಬಂಧಿಸಿದಂತಹ ಲೆಕ್ಕಾಚಾರಗಳನ್ನ ಬಹಳ ವಾಸ್ತವಿಕವಾಗಿ ಮತ್ತೆ ತರ್ಕಬದ್ಧ ನೆಲೆಯಲ್ಲಿ ಮಾಡಲಿದೆ. ಇಷ್ಟು ವರ್ಷಗಳ modi ಎನ್ನುವಂತಹ ಇಮೇಜ್ ಬಿಜೆಪಿಯನ್ನ ಆಡಳಿತದ ಕುರ್ಚಿಯ ಮೇಲೆ ಕೂರಿಸಿತು. ಆದ್ರೆ ಇನ್ನು ಮುಂದೆ ಅದು ಸಾಧ್ಯವಿಲ್ಲದ ಮಾತು ಅನ್ನೋದು ಮನವರಿಕೆಯಾಗಿದೆ. modi ತಾನು ಮಾಡುವಂತಹ ಭಾಷಣಗಳಲ್ಲಿ ದೇವರ ಅಂಶ, ನಾನ್ ನಾನ್ ಬಯಾಲಜಿಕಲ್ ಮನುಷ್ಯ ಅಂತೆಲ್ಲ ಹೇಳಿಕೊಳ್ಳುವ ಮಟ್ಟಕ್ಕೆ ಸ್ವಯಂ ಪ್ರಶಂಸೆಯ ಭ್ರಮೆಯಲ್ಲಿದ್ರೂ ಸಹ ಜನರು ಅಂತಹ ಭ್ರಮೆಯನ್ನ ಕಳಚಿಕೊಂಡು ವಾಸ್ತವಕ್ಕೆ ಬಂದು ನಿಂತಿದ್ದಾರೆ. ಅದೇ ಈಗ ಸಂಘ ಪರಿವಾರದವರನ್ನ ಇಕ್ಕಟ್ಟಿಗೆ ಸಿಲುಕಿಸಿರುವಂತದ್ದು. ಕೆಲವು ರಾಜಕೀಯ ತಜ್ಞರು ಬಿಹಾರ ಚುನಾವಣೆ ಮೋದಿಯನ್ನ ಇನ್ನಷ್ಟು ವರ್ಷಗಳ ಕಾಲ ಪ್ರಧಾನಿ ಪದವಿಯ ಮೇಲೆ ಕೂರಿಸಬಹುದು ಅಂತ ಹೇಳ್ತಾರೆ. ಆದ್ರೆ ಅದು ಕೂಡ ಕಷ್ಟ ಸಾಧ್ಯ. ಯಾಕಂತಂದ್ರೆ ಹರಿಯಾಣ ಹಾಗೂ ಮಹಾರಾಷ್ಟ್ರ ಚುನಾವಣೆಗಳಲ್ಲಿನ ಗೆಲುವು modi ಮತ್ತೆ ಗ್ಯಾಂಗಿನ ಚುನಾವಣಾ ಅಕ್ರಮಗಳ ಕುರಿತಾದ ಅನುಮಾನಗಳನ್ನ ಜಾಸ್ತಿ ಮಾಡಿದೆ ಹೊರತು ಅವರ ವರ್ಚಸ್ಸನ್ನ ಸಕಾರಾತ್ಮಕವಾಗಿ ಹೆಚ್ಚು ಮಾಡಿಲ್ಲ. ಇದೀಗ ಬಿಹಾರದಲ್ಲಿ ಚುನಾವಣೆಗೂ ಮೊದಲು ಮತದಾರರ ಪಟ್ಟಿಯ ತಿದ್ದುಪಡಿಗೆ ಹೊರಟಿರೋದು ಮೋದಿಯವರ ಚುನಾವಣಾ ಅಕ್ರಮಗಳ ಕುರಿತಾದ ಅನುಮಾನಗಳನ್ನ ಇನ್ನಷ್ಟು ಹೆಚ್ಚು ಮಾಡಿದೆ. ಕೊನೆಯದಾಗಿ ಹೇಳೋದಾದ್ರೆ R S S ಮತ್ತೆ ಬಿಜೆಪಿಗೆ ಈಗ ಹೊಸ ಕುದುರೆ ಬೇಕಾಗಿದೆ. ಈಗಿರುವಂತಹ ಕುದುರೆ ಇನ್ನೂ ಓಡೋದಕ್ಕೆ ಆಗೋದಿಲ್ಲ ಅನ್ನೋದು ಅದರ ಗಮನಕ್ಕೆ ಬಂದಿದೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತರ ಚುನಾವಣೆಯ ನೇತೃತ್ವವನ್ನ ಮತ್ತೆ ಮೋದಿಗೆ ವಹಿಸಲಾಗುತ್ತೆ ಅಂತ ಭ್ರಮಿಸೋದು ನಿಜಕ್ಕೂ ರಾಜಕೀಯದ ಮುಗ್ಧತೆ ಅಂತಲೇ ಹೇಳ್ಬಹುದು. ಆದ್ರೆ ಮೋದಿಯ ಬದಲಿಗೆ ಆ ಸ್ಥಾನಕ್ಕೆ ಬಂದು ಕೂರೋದು ಯಾರು ಅನ್ನೋದು ಮಾತ್ರ ಕಾಲನೇ ನಿರ್ಧಾರ ಮಾಡಬೇಕಾಗಿದೆ. ಇದೇ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ PeepalTV. ನಮಸ್ಕಾರ.